ಅಂದಿನ ಸ್ಥಿತಿಯ ಪರಿಚಯ. ಜ್ಯೋತಿಬಾ ಬಾಲ್ಯದಿಂದಲೂ ಬಡಪಾಯಿಗಳಾದ ಜೀತದಾಳುಗಳ ಮತ್ತು ಕೂಲಿಕಾರರ ಕಂಗೆಟ್ಟ ಬಾಳನ್ನು ಅರಿತಿದ್ದರು. ಈಗ ಸಮಾಜದ ಮೇಲುವರ್ಗದವರೊಂದಿಗೆ ಸಂಪರ್ಕ ಅವರಿಗೆ ಸಾಧ್ಯವಾಯಿತು. ಹೀಗಾಗಿ ಅವರಿಗೆ ಸಮಾಜದ ಬೇರೆ ಬೇರೆ ಜಾತಿಯವರ, ಹಂತದವರ ಅನ್ಯೋನ್ಯತೆಯನ್ನು ಹತ್ತಿರದಿಂದ ನೋಡುವ ಅವಕಾಶ ದೊರೆಯಿತು. ಸ್ಕೂಲಿನಲ್ಲಿ ಓದುವ ಮೇಲುಜಾತಿಯವರ ಮಕ್ಕಳ ಪರಿಚಯವಾಯಿತು. ಸದಾಶಿವ ಬಲ್ಲಾಳ ಗೋವಂಡೆ, ಮೊರೋಪಂತ ವಿಠ್ಠಲ ವಾಳ್ವೇಕರ್, ಸಕಾರಾಮ್ ಯಶವಂತ ಪರಾಂಜಪೆ ಈ ಮೂವರು ಬ್ರಾಹ್ಮಣ ಮನೆತನದವರು. ಜ್ಯೋತಿಬಾ ಇವರ ಅಂತರಂಗದ ಮಿತ್ರರಾದರು. ಈ ಮೂವರ ಗೆಳೆತನ ಕೊನೆಯವರೆಗೂ ಉಳಿದು ಬೆಳೆಯಿತು. ಶ್ರೀ ಗೋವಂಡೆ ಮತ್ತು ವಾಳವೇಕರ ಅವರು ಇವರ ಸಂಗಡವೇ ಬಾಳಿ ಬೆಳೆದವರು. ಸ್ಕಾಟಿಷ್ ಮಿಷನ್ ಸ್ಕೂಲಿನಲ್ಲಿ ಜ್ಯೋತಿಬಾ ಹಾಗೂ ಅವರ ಗೆಳೆಯರಿಗೆ ಜ್ಞಾನಾರ್ಜನೆಯ ವಿಪುಲ ಸಾಧನ ಸೌಕರ್ಯಗಳಿದ್ದವು. ಇದರಿಂದ ಜ್ಯೋತಿಬಾ ಅವರಿಗೆ ಮಾನವನ ಕರ್ತವ್ಯವೇನು, ಅಧಿಕಾರವೇನು ಎಂಬ ಅರಿವು ಉಂಟಾಯಿತು. ಜ್ಯೋತಿಬಾ ಮತ್ತು ಗೋವಂಡೆ ಉತ್ಸಾಹಿ ತರುಣರು. ಅವರು ಛತ್ರಪತಿ ಶಿವಾಜಿ ಮತ್ತು ಅಮೆರಿಕೆಯ ನೇತಾರ ಜಾರ್ಜ್ ವಾಷಿಂಗ್ಟನ್ ಇವರಿಬ್ಬರ ಜೀವನ ಚರಿತ್ರೆಗಳನ್ನು ಕೂಲಂಕಷವಾಗಿ ಅಭ್ಯಾಸ ಮಾಡಿದರು. ಈ ಇಬ್ಬರು ಮುಖಂಡರಂತೆ ತಾವು ಇಂಗ್ಲಿಷರು ಹೇರಿರುವ ನೊಗವನ್ನು ಕಿತ್ತೊಗೆದು ಮಾತೃಭೂಮಿಯ ಗುಲಾಮಗಿರಿಯನ್ನು ಕೊನೆಗಾಣಿಸಬೇಕೆಂಬ ಹಂಬಲ ತೀವ್ರವಾಯಿತು. ಪೇಶ್ವಾಶಾಹಿ ಅಳಿದು ಹೋಯಿತಾದರೂ ಅದರ ಬದಲು ಇಂಗ್ಲಿಷರ ಆಳ್ವಿಕೆ ಬಂದು ಇಲ್ಲಿ ಬೇರೂರಿದೆ. ಜನಸಾಮಾನ್ಯರಿಗೆ ಇದರ ಆಗುಹೋಗುಗಳ ಪರಿವೇ ಇಲ್ಲ. ರಾಜ್ಯಾಶ್ರಯದಿಂದ ವಂಚಿತರಾದವರು, ಶಾಸ್ತ್ರಿ ಪಂಡಿತರು, ಪುರೋಹಿತರು, ಅನೂಚಾನವಾಗಿ ಬಂದಿದ್ದ ತಮ್ಮ ಹಕ್ಕು ಕಳೆದುಕೊಂಡವರು, ಪಾಟೀಲ, ದೇಶಮುಖ ಇತ್ಯಾದಿ ಜಾಗೀರುದಾರರು, ಸಾಮಂತರು, ನೌಕರಿ ಕಳೆದುಕೊಂಡಿದ್ದ ಅಧಿಕಾರಿಗಳು, ಸೈನಿಕರು ಇವರೇ ಮುಂತಾದ ಕೆಲವರು ಮಾತ್ರ ಇಂಗ್ಲಿಷ್ ಆಳ್ವಿಕೆಯಿಂದ ಅತೃಪ್ತರಾದವರು. ಆದರೆ ಇಂಗ್ಲಿಷರ ಆಡಳಿತಕ್ಕೆ ಸವಾಲೊಡ್ಡುವ ಸಾಹಸ, ಧೈರ್ಯ ಇವರುಗಳಲ್ಲಿ ಕಾಣಬರಲಿಲ್ಲ.
ಗ್ರಾಮೀಣರಿಗೆ ಈ ಹೊಸ ಆಡಳಿತದಲ್ಲಿ ಶಾಂತಿ ಹಾಗೂ ಸೂಕ್ತ ವ್ಯವಸ್ಥೆಯು ಒಂದು ವರದಾನವಾಯಿತು. ಮೇಲುಜಾತಿಯವರು ಶಿಕ್ಷಣವನ್ನು ಪಡೆದು ಸರ್ಕಾರಿ ಹುದ್ದೆಗಳಲ್ಲಿ ಸ್ಥಾನವನ್ನು ಗಳಿಸಿದರು. ಕೈಗಾರಿಕೆಯ ಹೊಸ ಸಮೃದ್ಧಿಯಿಂದ ವ್ಯಾಪಾರಿಗಳಿಗೆ ಲಾಭವಾಯಿತು. ಇವರುಗಳು ಇಂಗ್ಲಿಷ್ ಆಡಳಿತವನ್ನು ಮನಸಾರೆ ಕೊಂಡಾಡುತ್ತಿದ್ದರು. ಆದರೆ ರಾಮೋಶಿ, ಕೋಳಿ ಮುಂತಾದ ಆದಿವಾಸಿಗಳಿಗೆ ಶಾಂತಿ ಸುರಕ್ಷತೆಯ ಬಗ್ಗೆ ಯಾವ ಕಾಳಜಿಯೂ ಇದ್ದಂತಾಗಲಿಲ್ಲ. ಸಾವಿರದ ಎಂಟುನೂರ ಇಪ್ಪತ್ತಾರರಿಂದ ಆಗಾಗ್ಗೆ ಈ ಜನಜಾತಿಯವರು ದಂಗೆ ಏಳುತ್ತಿದ್ದರು. ಸಮಾಜದ ಮೇಲುವರ್ಗದವರು ತಮ್ಮ ಸ್ವಂತಿಕೆಯನ್ನು ಉಳಿಸಿಕೊಳ್ಳಲಾಗದೆ ಕಳೆಗುಂದಿದ್ದಾರೆಂದು ಗುಡ್ಡಗಾಡಿನ ಜನ ಜಾತಿಯ ತರುಣರು ಧೈರ್ಯವಾಗಿ ಇಂಗ್ಲಿಷರನ್ನ ಎದುರಿಸುತ್ತಿದ್ದಾರೆಂದು ಕೆಲವು ಕಡೆ ಇವರ ಬಗ್ಗೆ ಮೆಚ್ಚುಗೆಯ ಮಾತು ಕೇಳಿಬರುತ್ತಿತ್ತು. ಶ್ರೀ ಉಮಾಚಿ ನಾಯಿಕ್, ರಾಘು ಭಂಗರೆ ಮುಂತಾದವರು ದೃಢತೆ ಹಾಗೂ ಆತ್ಮವಿಶ್ವಾಸದಿಂದ ಇಂಗ್ಲಿಷರನ್ನು ವಿರೋಧಿಸಿ ಬಡವರ ಬಗ್ಗೆ ಅನುಕಂಪ ತೋರಿದ ಹಲವಾರು ಪ್ರಸಂಗಗಳು ನಾಲ್ಕೂ ನಿಟ್ಟಿನಲ್ಲಿ ನಡೆದು ಜನರು ಇವರನ್ನು ಹೊಗಳುತ್ತಿದ್ದರು. ಸ್ವಾತಂತ್ರ್ಯ ಗಳಿಸಲು ಪ್ರೇರಣೆ. ಧಾರ್ಮಿಕ ರಾಜಕೀಯ ದಾಸ್ಯದಲ್ಲಿ ಜ್ಯೋತಿಬಾ ಅವರಿಗೆ ಏನೂ ವ್ಯತ್ಯಾಸ ಕಾಣಲಿಲ್ಲ. ದಾಸ್ಯ ಎಂದರೆ ಅವರಲ್ಲಿ ತಿರಸ್ಕಾರ ಮನೋಭಾವ ಬೆಳೆದಿತ್ತು. ಹೀಗಾಗಿ ಪರಕೀಯ ಆಡಳಿತದ ವಿರುದ್ಧ ದಂಗೆ ಎಬ್ಬಿಸುವ ಈ ವೀರರ ಕಥೆಯನ್ನು ಕೇಳಿ ಜ್ಯೋತಿಬಾ ಮತ್ತು ಅವರ ಗೆಳೆಯರಿಗೆ ಸ್ವಾತಂತ್ರ್ಯ ಗಳಿಸಬೇಕೆಂಬ ತೀವ್ರ ಆಸೆಯಾಯಿತು. ಅವರು ಶ್ರೀ ಲಹುಜಿ ಸಾಳ್ವೆಯವರಿಂದ ನೇರ ಗುರಿಯಿಟ್ಟು ವಿರೋಧಿಗಳನ್ನು ಹಿಮ್ಮೆಟ್ಟಿಸುವ ಕವಾಯತ್ತನ್ನು ಕಲಿತರು. ಇಂಗ್ಲಿಷರನ್ನು ದೇಶದಿಂದ ಓಡಿಸುವ ಸ್ವಪ್ನವನ್ನು ಕಾಣಲಾರಂಭಿಸಿದರು. ಆದರೆ ತಮ್ಮ ಶಕ್ತಿ ಹಾಗೂ ಚಾತುರ್ಯದಿಂದ ಇಂಗ್ಲಿಷರು ದಂಗೆಕೋರರ ಕೈಚಳಕ ನಡೆಯದಂತೆ ಎಚ್ಚರ ವಹಿಸಿದರು. ಇದನ್ನು ಗಮನಿಸಿದ ಜ್ಯೋತಿಬಾ ಹಾಗೂ ಅವರ ಗೆಳೆಯರಿಗೆ ಈ ಸಣ್ಣ ಪುಟ್ಟ ದಂಗೆ ಏಳುವುದರಿಂದ ಇಂಗ್ಲಿಷರ ಆಡಳಿತಕ್ಕೆ ಧಕ್ಕೆ ಆಗದು ಎಂಬುದು ಮನವರಿಕೆಯಾಯಿತು. ಆಗ ಅವರು ಈ ಯೋಚನೆಯನ್ನು ತಳ್ಳಿಹಾಕಿದರು. ಧರ್ಮಚಿಂತನೆಯ ಆರಂಭ. ಸ್ಕಾಟಿಷ್ ಮಿಷನ್ ಸ್ಕೂಲಿಗೆ ಸೇರಿದ ನಂತರ ಜ್ಯೋತಿಬಾ ಅವರ ಧರ್ಮ ಜಿಜ್ಞಾಸೆ ತೀವ್ರವಾಯಿತು.
ಈಶ್ವರ ಒಬ್ಬನೇ, ಹಿರಿಕಿರಿಯ ಸ್ತ್ರೀ ಪುರುಷರೆಲ್ಲ ಅವನ ಮಕ್ಕಳು. ಆದುದರಿಂದ ಎಲ್ಲ ಸ್ತ್ರೀ ಪುರುಷರು ಪರಸ್ಪರ ಸೋದರ ಸೋದರಿಯರಂತೆ ನಡೆದುಕೊಳ್ಳಬೇಕು. ಈಶ್ವರ ತಂದೆಯೂ ಹೌದು, ಎಲ್ಲರನ್ನೂ ಸಮಾನರನ್ನಾಗಿ ಕಾಣುವ ನ್ಯಾಯಪ್ರಿಯನೂ ಹೌದು. ಆದುದರಿಂದ ಮನಸ್ಸಿನಲ್ಲಿ ಭಯಭಕ್ತಿಯಿಂದ ನಯನೀತಿಸಮ್ಮತವಾದ ಆಚರಣೆಯೇ ಮುಖ್ಯ. ಇದು ಕ್ರೈಸ್ತ ಧರ್ಮದ ಬೋಧನೆ. ವೈರಿಯನ್ನು ಪ್ರೀತಿಸು, ನಿನ್ನನ್ನು ದ್ವೇಷಿಸುವವನಿಗೂ ಒಳಿತಾಗುವಂತೆ ನಡೆದುಕೊಳ್ಳಬೇಕು. ನೀನು ಇತರರಿಂದ ಯಾವ ನಡತೆಯನ್ನು ಬಯಸುತ್ತೀಯೋ ಅದರಂತೆ ಇತರರೊಂದಿಗೆ ನೀನು ನಡೆದುಕೊಳ್ಳಬೇಕು. ನಿನ್ನ ತಂದೆಯಾದ ಈಶ್ವರನು ದಯಾಳು, ಅದರಂತೆ ನೀನು ದಯಾವಂತನಾಗು. ಇವೇ ಕೆಲವು ನುಡಿಗಳು ಮನುಷ್ಯನ ಅಂತರಂಗಕ್ಕೆ ಪ್ರಿಯವೆನಿಸುತ್ತವೆ. ಕ್ರೈಸ್ತ ಧರ್ಮದಲ್ಲಿ ವ್ಯಾಪಿಸಿರುವ ಮಾನವೀಯತೆ ಮತ್ತು ಕ್ರೈಸ್ತ ಪಾದ್ರಿಗಳ ನಿಸ್ವಾರ್ಥ ಜೀವನ ಮತ್ತು ಕಾರ್ಯಪದ್ಧತಿಗಳಿಂದ ಜ್ಯೋತಿಬಾ ಹಾಗೂ ಅವನ ಗೆಳೆಯರು ಪ್ರಭಾವಿತರಾದರು. ಸಗುಣಾಬಾಯಿಯವರ ಪ್ರೇರಣೆ. ಜ್ಯೋತಿಬಾ ಸಗುಣಾಬಾಯಿಯ ಸಾಕುಮಗನೆಂಬುದನ್ನು ಹಿಂದೆಯೇ ಹೇಳಲಾಗಿದೆ. ಆಕೆ ಅವನ ಲಾಲನೆ ಪಾಲನೆಯಲ್ಲಿ ಆಸಕ್ತಿ ತಾಳಿದರು ಮತ್ತು ಜ್ಯೋತಿಬಾರವರ ಮನಸ್ಸಿನ ಮೇಲೆ ಮಾನವ ಧರ್ಮದ ಸಂಸ್ಕಾರದ ಪ್ರಭಾವವನ್ನು ಬೀರಿದರು. ಕೆಲವು ವರ್ಷಗಳ ನಂತರ ತಮ್ಮ ಉಪಜೀವನಕ್ಕಾಗಿ ಜಾನ್ ಕ್ರೈಸ್ತ ಪಾದ್ರಿಗಳ ಸಾಕುಮಕ್ಕಳ ಮೇಲ್ವಿಚಾರಣೆಯ ಜವಾಬ್ದಾರಿಯನ್ನು ಸಗುಣಾಬಾಯಿ ಒಪ್ಪಿಕೊಂಡಿದ್ದರು. ಜ್ಯೋತಿಬಾ ಆಕೆಯನ್ನು ಕಾಣಲು ಅಲ್ಲಿಗೆ ಯಾವಾಗಲೂ ಹೋಗುತ್ತಿದ್ದರು. ಇದರಿಂದ ಜ್ಯೋತಿಬಾ ಕ್ರೈಸ್ತ ಪಾದರಿಗಳ ನಿಸ್ವಾರ್ಥ ಜೀವನವನ್ನು ಬಲು ಸಮೀಪದಿಂದ ವೀಕ್ಷಿಸುವ ಅವಕಾಶ ಸಿಕ್ಕಿತು. ದೀನದಲಿತರ ಸೇವೆಯೇ ಭಗವಂತನ ಸೇವೆ ಎಂಬುದು ಸಗುಣಾಬಾಯಿಯವರ ಧೋರಣೆಯಾಗಿತ್ತು. ಕ್ರೈಸ್ತ ಪಾದ್ರಿಯಂತೆ ಜ್ಯೋತಿಬಾ ಸಹ ತನ್ನ ಬಾಳನ್ನು ರೂಪಿಸಿಕೊಳ್ಳಬೇಕೆಂದು ಆಕೆಯ ಹಿರಿದಾಸೆಯಾಗಿತ್ತು. ಮಹಾರ್, ಮಾಂಗ್ ಮುಂತಾದ ಕೀಳು ಜಾತಿಯ ಬಡಬಗ್ಗರ ಸೇವೆ ಜ್ಯೋತಿಬಾ ತನ್ನ ಜೀವನದ ಉದ್ದೇಶವನ್ನಾಗಿ ಮಾಡಿಕೊಂಡು ಬಾಳುವುದು ಯೋಗ್ಯವೆಂದು ಆಕೆಗೆ ಅನ್ನಿಸಿತು. ಜ್ಯೋತಿಬಾ ಅವರ ನಡವಳಿಕೆಗೆ ಸಗುಣಾಬಾಯಿ ಮೆರುಗು ಕೊಟ್ಟಿದ್ದಾರೆಂಬುದನ್ನು ಮರೆಯಲಾಗದು.
ಕ್ರೈಸ್ತ ಪಾದ್ರಿಗಳ ಪ್ರಭಾವ. ಕ್ರೈಸ್ತ ಧರ್ಮದಲ್ಲಿನ ಮಾನವೀಯತೆಯ ಸಂದೇಶದಿಂದ ಜ್ಯೋತಿಬಾ ಅವರ ವಿಚಾರ ನಿಖರವಾಯಿತು, ಅಸಂದಿಗ್ಧವಾಯಿತು. ಎಲ್ಲಕ್ಕಿಂತಲೂ ಕ್ರೈಸ್ತ ಪಾದ್ರಿಗಳ ನಿಸ್ಪೃಹತೆ, ಕಾರ್ಯಪದ್ಧತಿಗಳು ಅವರ ಮನಸ್ಸಿನಲ್ಲಿ ಅಚ್ಚೊತ್ತಿದಂತಾಯಿತು ಎಂಬುದನ್ನು ಈ ಮೊದಲೇ ಹೇಳಲಾಗಿದೆ. ಶಿಕ್ಷಣದಲ್ಲಿ ಅಭಿರುಚಿ, ಧರ್ಮದಲ್ಲಿ ನಿಷ್ಠೆ, ನಿಸ್ವಾರ್ಥತೆ, ಕರ್ತವ್ಯ ಪಾಲನೆ, ಸಮಾಜದ ಅತಿ ನಿಮ್ನ ವರ್ಗದವರ ಬಗ್ಗೆ ಅನುಕಂಪ ಮುಂತಾದ ಗುಣಗಳು ಕ್ರೈಸ್ತ ಪಾದ್ರಿಗಳ ಜೀವನದ ಆದರ್ಶವಾಗಿವೆ ಎಂಬುದು ಎಲ್ಲರ ಗಮನಕ್ಕೆ ಬಂದಿತ್ತು. ಅವರ ನಡೆನುಡಿಯಲ್ಲಿನ ಅವಿನಾಭಾವ ಸಂಬಂಧವನ್ನು ಎಲ್ಲರೂ ಮೆಚ್ಚುತ್ತಿದ್ದರು. ಹಿಂದೂ ಶಾಸ್ತ್ರಿ ಹಾಗೂ ಪಂಡಿತರ ನಡತೆಯಲ್ಲಿ ನಯವಿಲ್ಲ, ನೀತಿಯಿಲ್ಲ, ಮನುಷ್ಯತ್ವವಿಲ್ಲ, ಸಹೃದಯತೆ ಇಲ್ಲ, ಸಮಾಜಕ್ಕೆ ಒಳಿತಾಗಲೆಂಬ ಭಾವನೆಯಿಲ್ಲ ಎಂಬುದು ಸ್ಪಷ್ಟವಾಯಿತು. ಇದರಿಂದ ನೂತನ ಶಿಕ್ಷಣ ಗಳಿಸಿದ ಜ್ಯೋತಿಬಾ ಅವರಿಗೆ ಕ್ರೈಸ್ತ ಪಾದ್ರಿಗಳ ವಿಷಯದಲ್ಲಿ ಗೌರವ ಉಂಟಾಯಿತು. ಆದಾಗ್ಯೂ ಅವರು ಕ್ರೈಸ್ತ ಧರ್ಮವನ್ನು ಎಂದೂ ಅಂಗೀಕರಿಸಲಿಲ್ಲ. ಅವರ ಸ್ವಭಾವದಲ್ಲಿ ಯಾವುದೇ ತೆರನ ಅತಿರೇಕವಿರಲಿಲ್ಲ. ಅವರಲ್ಲಿ ಜ್ಯೋತಿಬಾ ಗೋವಂಡೆಯವರಾದರೋ ತಮ್ಮ ಜೀವಮಾನವನ್ನೇ ದೇಶವಾಸಿಗಳ ಉದ್ಧಾರಕ್ಕಾಗಿ ಸವೆಯಿಸಲು ಸಂಕಲ್ಪ ಮಾಡಿದರು. ಅಮೆರಿಕೆಯ ಲೇಖಕ ಪೇನ್ ಅವರ ಪ್ರಭಾವ. ಕ್ರೈಸ್ತ ಧರ್ಮದ ತತ್ವ ಹಾಗೂ ಕ್ರೈಸ್ತ ಪಾದ್ರಿಗಳ ಕಾರ್ಯಪದ್ಧತಿ ಇವುಗಳ ಪ್ರಭಾವವಿದ್ದುದು ಸರಿತಾನೆ. ಆದರೆ ಸುಪ್ರಸಿದ್ಧ ಬಂಡಾಯಗಾರ ಲೇಖಕನಾದ ಥಾಮಸ್ ಪೇನ್ ಅವರ ರೈಟ್ಸ್ ಆಫ್ ಮ್ಯಾನ್ ಅಂದರೆ ಮಾನವನ ಹಕ್ಕುಗಳು ಗ್ರಂಥದ ಪ್ರಭಾವ ಜ್ಯೋತಿಬಾ ಗೋವಂಡೆ ಇವರಿಬ್ಬರ ಮೇಲೆ ಹೆಚ್ಚು ಪರಿಣಾಮಕಾರಿಯಾಯಿತು. ಯೇಸುಕ್ರಿಸ್ತ ಮತ್ತು ಬೈಬಲ್ ಇವರಲ್ಲಿ ನಂಬಿಕೆ ಇರದವರು ವಿದೇಶಿ ಕ್ರೈಸ್ತ ಪಾದ್ರಿಗಳನ್ನು ಗೋಸುಂಬೆಗೆ ಹೋಲಿಸುತ್ತಿದ್ದರು. ಥಾಮಸ್ ಪೇನ್ ಅವರು ಇದೇ ಭಾವನೆಯನ್ನು ತಾಳಿದ್ದರು. ಏಕೇಶ್ವರವಾದದಲ್ಲಿ ಅವರಿಗೆ ಅಪಾರ ನಂಬಿಕೆಯಿತ್ತು. ಅವರ ಹೇಳಿಕೆಯ ಪ್ರಕಾರ ಈಶ್ವರನನ್ನು ಪೂಜಿಸುವುದು ಪ್ರತಿ ವ್ಯಕ್ತಿಯ ಸ್ವಂತ ನಿಲುವು. ವಿಶ್ವ ಸೃಷ್ಟಿ ಈಶ್ವರನಿಂದ ಆಗಿದೆ. ನಿರ್ಮಲ ಭಾವನೆಯಿಂದ ಅವನಲ್ಲಿ ಶರಣಾಗತಿಯನ್ನು ಪಡೆಯಲು ಯಾರ ಮಧ್ಯಸ್ಥಿಕೆಯೂ ಬೇಕಿಲ್ಲ. ಇದರಿಂದಾಗಿ ಯಹೂದಿಗಳು, ರೋಮನರು, ಗ್ರೀಕರು, ತುರ್ಕಿಯವರು, ಪ್ರಾಟೆಸ್ಟೆಂಟರು ಅಥವಾ ಯಾವುದೇ ಸಂಸ್ಥೆ ಅಂದರೆ ಚರ್ಚ್ ಇವುಗಳಲ್ಲಿ ನನಗೆ ನಂಬಿಕೆ ಇಲ್ಲ. ನನ್ನ ಮನವೇ ನನ್ನ ಚರ್ಚ್. ಧರ್ಮದಲ್ಲಿ ಶ್ರದ್ಧೆ ಸಹಜವಾಗಿ ಸ್ವತಂತ್ರ ರೀತಿಯಿಂದ ಅಂಕುರಿಸಬೇಕು. ಇತರ ಯಾವುದೇ ಹೊರಗಣ ಒತ್ತಾಯವಾಗಲಿ ನಿಯಂತ್ರಣವಾಗಲಿ ಕೂಡದು. ದೇವರ ಹೆಸರಿನಲ್ಲಿ ನಡೆಯುವ ಯಾವುದೇ ಕಾರ್ಯ ಅಗತ್ಯವಿಲ್ಲ. ಅದು ಅನಿಷ್ಟಕಾರಕ. ಅದು ಪಾಪಕ್ಕೂ ಡಾಂಬಿಕತೆಗೂ ಮೂಲ. ಥಾಮಸ್ ಪೇನ್ ಅವರು the age of reason ಅಂದರೆ ವೈಚಾರಿಕೆ ಯುಗ ಎಂಬ ಪುಸ್ತಕದಲ್ಲಿ ಹೀಗೆ ಬರೆದಿದ್ದಾರೆ: ದೇವರು ಜಗದ ಒಡೆಯನಾದರೆ ದೇವರಿಂದ ಹೊರಹೊಮ್ಮಿದ ವಿಚಾರವಾಗಲಿ ಘೋಷಿಸಲ್ಪಟ್ಟ ಸುವಾರ್ತೆಯಾಗಲಿ ಇವುಗಳ ಅಭಿಪ್ರಾಯ ಒಂದೇ ಇರಬೇಕು. ಆದರೆ ಭಿನ್ನ ಭಿನ್ನ ಧರ್ಮಗ್ರಂಥಗಳ ಭಾಷೆ ಮತ್ತು ವಿಚಾರ ಪದ್ಧತಿಯಲ್ಲಿನ ವ್ಯತ್ಯಾಸಕ್ಕೆ ಕಾರಣವೇನು? ಶತಶತಮಾನಗಳಿಂದ ಅಸಂಖ್ಯ ಶ್ರದ್ಧಾಳು ಹಾಗೂ ಸದ್ಭಕ್ತರು ಈ ಗ್ರಂಥಗಳು ಪವಿತ್ರವಾದವು, ಪೂಜಾರ್ಹವಾದವು ಎಂದು ಹೇಳಿದರೂ ಅವುಗಳನ್ನು ದೇವರೇ ರಚಿಸಿದ್ದಾನೆಂದು ತಿಳಿಯುವುದು ಸರಿಯಲ್ಲ. ದೇವರು ಒಬ್ಬನೇ, ಅವನು ನ್ಯಾಯಪರ ಸಮದರ್ಶಿ. ಅಂದ ಮೇಲೆ ದೇವರು ಯಾವುದೇ ಗ್ರಂಥ ರಚಿಸಿದ್ದಾನೆಂದು ಭಾವಿಸಿದರೆ ಅದು ಒಂದೇ ಇರಬೇಕಿತ್ತು. ಎಲ್ಲ ದೇಶಕಾಲದ ಜನರು ಅದನ್ನು ಓದಿ ಅರಿಯುವಂತೆ ಅದು ಸರಳವಾಗಿರಬೇಕು. ಈ ರೀತಿಯ ಒಂದು ಗ್ರಂಥ ಹಿಂದಿನಿಂದಲೂ ನಮ್ಮ ಕಣ್ಣೆದುರಿನಲ್ಲಿರುವುದು ನಮ್ಮ ಪುಣ್ಯ. ಅದನ್ನು ಯಾರೂ ಅಲ್ಲಗಳೆಯುವಂತಿಲ್ಲ. ದೇವನಿರ್ಮಿತ ಈ ಸೃಷ್ಟಿಯೇ ಆ ಗ್ರಂಥ. ಇದರಲ್ಲಿ ಯಾವ ಕೃತಕತೆಯಾಗಲಿ ತೋರಿಕೆಯಾಗಲಿ ಇಲ್ಲ. ಈ ಬಗ್ಗೆ ಯಾರೂ ಯಾರನ್ನೂ ಮೋಸಗೊಳಿಸಲು ಸಾಧ್ಯವಿಲ್ಲ. ನಿಜವಾದ ದೈವಭಕ್ತರ ಪವಿತ್ರ ಗ್ರಂಥವೆಂದರೆ ಈ ಜಗತ್ತು. ಇದೇ ಇದರ ಬೈಬಲ್. ಜಗತ್ತಿನ ಕಾರ್ಯಕಲಾಪಗಳ ಕರ್ತೃ ದೇವನೇ. ದೇವನ ರೂಪ, ಗುಣ, ಶಕ್ತಿ ಇವುಗಳ ಖಚಿತವಾದ ಪರಿಪೂರ್ಣ ಅರಿವು ಮನುಷ್ಯನ ಶಕ್ತಿಗೆ ಮೀರಿದ್ದಾಗಿದೆ. ಆದರೆ ಜಗತ್ತಿಗೆ ಸಂಬಂಧಿಸಿದ ಚಿಂತನೆಯಿಂದ ಮನುಷ್ಯ ಆತ್ಮಕಲ್ಯಾಣಕ್ಕೆ ಅಗತ್ಯವಾದ ತಿಳುವಳಿಕೆಯನ್ನು ಗಳಿಸಬಹುದು. ಇದರಿಂದಲೇ ದೇವರಲ್ಲಿ ಆ ಶ್ರದ್ಧೆ ಹೆಚ್ಚುತ್ತಾ ಹೆಪ್ಪುಗಟ್ಟುವುದು.
ಮನುಷ್ಯ ಮಾತ್ರನ ವಿವೇಕ ಬುದ್ಧಿಯೇ ಅವನ ನಯ ನೀತಿಗಳ ಮೂಲ ಉಗಮವಾಗಿದೆ. ಹೀಗಾಗಿ ಮನಃಪೂರ್ವಕ ಧರ್ಮ ಸಾಧನೆ ಮಾಡಬಯಸುವವರಿಗೆ ಯಾವುದೇ ಸಂಪ್ರದಾಯ ಅಥವಾ ಮತ ವಿಶೇಷವನ್ನು ಅನುಸರಿಸಿ ಪೂಜೆ ಮಾಡುವ ಅಗತ್ಯವೇ ಇಲ್ಲ. ಬೈಬಲ್ನಲ್ಲಿ ತೋರಿಬರುವ ಭ್ರಮಾತ್ಮಕ ಅಂಶಗಳನ್ನು, ಬುಡವಿಲ್ಲದ ಕತೆಗಳನ್ನು ಪೇನ್ ಗೇಲಿ ಮಾಡಿದ್ದಾರೆ. ಹೀಗಿದ್ದು ಯೇಸುಕ್ರಿಸ್ತನ ನಡೆ ನುಡಿ ಹಾಗೂ ತಾತ್ವಿಕ ನೆಲೆಗಟ್ಟು ಇವುಗಳ ಬಗ್ಗೆ ಕಿಂಚಿತ್ತೂ ಸಂದೇಹ ಅವರಲ್ಲಿ ಕಾಣಬಾರದು. ಪೇನ್ ಅವರ ಅಭಿಪ್ರಾಯವೇನೆಂದರೆ, ಸಂಪ್ರದಾಯದ ಹಿರಿಮೆಯನ್ನು ಹಾಡಿ ಹೊಗಳುವುದನ್ನು ಬಿಟ್ಟು ಯೇಸುವಿನ ಮೂಲ ಮಾನವೀಯ ಗುಣಗಳನ್ನು ನಾವು ನಮ್ಮ ಆಚರಣೆಯಲ್ಲಿ ಅಳವಡಿಸಿಕೊಳ್ಳಬೇಕು. ಸಮಾನತೆ, ಸೋದರಭಾವ ಈ ಸಿದ್ಧಾಂತಗಳನ್ನು ಮೈಗೂಡಿಸಿಕೊಳ್ಳುವಂತೆ ಯೇಸುವೂ ಹೇಳಿದ್ದಾನೆ. ಪೇನ್ ಅವರ ಅಭಿಪ್ರಾಯವು ಇದನ್ನೇ ಒತ್ತಿ ಹೇಳುತ್ತದೆ. ಮನುಜರೆಲ್ಲರೂ ದೇವನ ಮಕ್ಕಳು, ಎಲ್ಲರ ಜೀವನ ಸತ್ವ ಒಂದು, ಎಲ್ಲರೂ ಸರಿಸಮಾನರು ಎಂಬುದೇ ಸಿದ್ಧಾಂತದ ತಿರುಳು. ದೇಶ, ಕುಲ, ಸಂಪ್ರದಾಯ, ಮೇಲು ಕೀಳು ಎಂಬ ಭಾವನೆ, ಲಿಂಗ ಇವುಗಳ ಹೆಸರಿನಲ್ಲಿ ಮಾನವರಲ್ಲಿ ಭೇದ ಭಾವವನ್ನು ಎಣಿಸುವುದು ದೈವ ಸಂಕಲ್ಪಕ್ಕೆ ವಿರುದ್ಧವಾಗಿದೆ. ಪ್ರತಿಯೊಬ್ಬನೂ ಇನ್ನೊಬ್ಬರ ಮನುಷ್ಯತ್ವವನ್ನು ಗೌರವಿಸಬೇಕು, ಎಲ್ಲರೊಂದಿಗೂ ಸರಿಸಮಾನರಂತೆ ನಡೆದುಕೊಳ್ಳಬೇಕು. ಪೇನ್ ಹೇಳಿರುವುದು ಏನೆಂದರೆ, ಪ್ರತಿ ವ್ಯಕ್ತಿ ಇಲ್ಲವೇ ವ್ಯಕ್ತಿ ಸಮುದಾಯವು ತನ್ನ ನಂಬಿಕೆಯಂತೆ ದೇವರನ್ನು ಆರಾಧಿಸಬಹುದು. ಆರಾಧನೆಯ ಸ್ವಾತಂತ್ರ್ಯಕ್ಕೆ ಚ್ಯುತಿ ಇರಬಾರದು. ಈ ವಿಷಯದಲ್ಲಿ ಸರ್ಕಾರವಾಗಲಿ ಬೇರಾವ ಸಂಸ್ಥೆಯಾಗಲಿ ಅಡ್ಡಿಯೊಡ್ಡಬಾರದು. ಹೀಗೆಂದ ಮಾತ್ರಕ್ಕೆ ಅಸಹನೆಯಿಂದಾಗಿ ಇತರರ ಧಾರ್ಮಿಕ ಸ್ವಾತಂತ್ರ್ಯಕ್ಕೆ ಸವಾಲು ಹಾಕಿದರೆ, ಇಲ್ಲಿ ಭಯಭೀತಿ ಉಂಟಾಗುವಂತಾದರೆ ಆಗ ಇಂತಹ ಅಸಹಾಯಕ ಧಾರ್ಮಿಕ ಸ್ವಾತಂತ್ರ್ಯವನ್ನು ರಕ್ಷಿಸುವುದು ಸರ್ಕಾರದ ಜವಾಬ್ದಾರಿ. ಧರ್ಮಕ್ಕೆ ಸಂಬಂಧಿಸಿದ ಈ ವಿಚಾರ ಸರಣಿಯನ್ನು ರಿಲಿಜನ್ ಆಫ್ ಹ್ಯುಮ್ಯಾನಿಟಿ, ಮಾನವತಾ ಧರ್ಮ ಎಂದು ಪೇನ್ ಹೇಳಿದ್ದಾರೆ. ಇಡೀ ಜಗತ್ತು ನನ್ನ ದೇಶ ಮತ್ತು ಸಕಲರ ಒಳಿತೇ ನನ್ನ ಧರ್ಮ, ಇದು ಪೇನ್ ಅವರ ಆದರ್ಶ ವಾಕ್ಯ. ಇದನ್ನು ಓದಿದ ನಂತರ ಮಾನವ ಧರ್ಮ ಎಂದು ಅವರು ಕರೆದಿರುವುದು ಬಹಳ ಅರ್ಥಪೂರ್ಣವೆನಿಸುತ್ತದೆ.
ಧರ್ಮದ ಬಗ್ಗೆ ಪೇನ್ ಅವರ ಚಿಂತನೆಯಿಂದ ಪ್ರೇರಿತರಾಗಿ ಜ್ಯೋತಿಬಾ ರಾಜಕೀಯ ಹಾಗೂ ಸಾಮಾಜಿಕ ಸಮಸ್ಯೆಗಳ ವಿಷಯವನ್ನು ಕುರಿತು ಅವರ ವಿಚಾರಗಳನ್ನು ಅಭ್ಯಾಸ ಮಾಡಲು ಶುರು ಮಾಡಿದರು. ಪೇನ್ ಅವರ ವಿಚಾರ ಸಾಹಿತ್ಯದಲ್ಲಿ ಮೊದಲು ಅವರು ನೀಗ್ರೋ ಜನಾಂಗದ ದಾಸ್ಯಕ್ಕೆ ಸಂಬಂಧಿಸಿದ ಕೃತಿಗಳನ್ನು ಆರಿಸಿಕೊಂಡರು. ಜಸ್ಟಿಸ್ ಅಂಡ್ ಹ್ಯುಮ್ಯಾನಿಟಿ, ನ್ಯಾಯ ಮತ್ತು ಮಾನವೀಯತೆ ಎಂಬ ಹೆಸರಿನ ಅವರ ಪ್ರಬಂಧದಲ್ಲಿ ಈ ಬಗ್ಗೆ ವಿವರವಾಗಿ ಚರ್ಚಿಸುತ್ತಾ ಅವರು ಗುಲಾಮರನ್ನು ಮಾರುವುದು, ಕೊಳ್ಳುವುದು ಅತಿ ನೀಚ ಅನೈತಿಕ ಕೃತ್ಯ ಎಂದಿದ್ದಾರೆ. ಈ ಪ್ರಬಂಧದಲ್ಲಿ ಪೇನ್ ಅವರು ತಮ್ಮ ಅಮೆರಿಕೆಯ ಸೋದರರಿಗೆ ಸವಾಲು ಹಾಕಿದ್ದಾರೆ. ಈ ದೇಶದ ಅಪಾರ ಸಂಖ್ಯೆಯ ನಿವಾಸಿಗಳು ಗುಲಾಮಗಿರಿಯ ಜೀವನವನ್ನು ಬಾಳಲು ಒತ್ತಾಯ ಹಾಕಿರುವ ಅಮೆರಿಕನ್ನರಿಗೆ ಭಾರತದಲ್ಲಿ ಇಂಗ್ಲಿಷರು ನಡೆಸುತ್ತಿರುವ ದೌರ್ಜನ್ಯವನ್ನು ಕುರಿತು ಆಕ್ಷೇಪಿಸುವ ಅಧಿಕಾರ ಇರುವುದಿಲ್ಲ. ಬೇರೊಂದು ಪ್ರಬಂಧದಲ್ಲಿ ಪೇನ್ ಅವರು ಹೆಣ್ಣು ಮಕ್ಕಳ ದಾಸ್ಯವನ್ನು ಕೊನೆಗಾಣಿಸುವ ಸಮಸ್ಯೆಯನ್ನು ಪ್ರಸ್ತಾಪಿಸಿದ್ದಾರೆ. ಇಡೀ ಜಗತ್ತಿನಲ್ಲಿ ಶತಶತಮಾನಗಳಿಂದ ಸ್ತ್ರೀಯರು ಪುರುಷರ ದಬ್ಬಾಳಿಕೆಗೆ ಗುರಿಯಾಗಿದ್ದಾರೆ. ಹೆಂಗಸರು ಮನೆಯ ಹೊಸ್ತಿಲನ್ನು ದಾಟಿ ಹೊರಗೆ ಹೋಗಬಾರದೆಂದು, ಮೌನವಾಗಿ ನಿಷ್ಠಾಪೂರ್ವಕವಾಗಿ ತಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗಿರಬೇಕೆಂದು ಭಾವಿಸಲಾಗಿದೆ. ಒಬ್ಬ ಪ್ರಸಿದ್ಧ ಗ್ರೀಕ್ ವಿದ್ವಾಂಸನು ಯಾರನ್ನು ಕುರಿತು ಯಾವ ಆಕ್ಷೇಪಣೆಯೂ ಕೇಳಿಬರುವುದಿಲ್ಲವೋ ಆಕೆ ಸತ್ವಸಂಪನ್ನೆ ಎಂಬ ಹೇಳಿಕೆಯ ಬಗ್ಗೆ ಪಾಶ್ಚಾತ್ಯ ಹಾಗೂ ಪೌರಾತ್ಯ ವಿದ್ವಾಂಸರಲ್ಲಿ ಭಿನ್ನಾಭಿಪ್ರಾಯವಿದೆ. ಸಭ್ಯ ಸಮಾಜವೆಂದು ಪರಿಗಣಿತವಾದ ಸಮುದಾಯದಲ್ಲಿ ಸ್ತ್ರೀಯರ ದುಸ್ಥಿತಿಯನ್ನು ಚರ್ಚಿಸುತ್ತಾ ಪೇನ್ ಅವರು ಸ್ತ್ರೀ ಪುರುಷರ ಸರಿಸಮಾನತೆಯ ಅಗತ್ಯವನ್ನು ಒತ್ತಿ ಹೇಳಿದ್ದಾರೆ. ಆರ್ಥಿಕ ಮತ್ತು ಸಾಮಾಜಿಕ ದಾಸ್ಯದಿಂದ ಶೂದ್ರರ ಬಿಡುಗಡೆಯಾಗಬೇಕು, ಸ್ತ್ರೀಯರ ಪರಾವಲಂಬನೆ ಕೊನೆಗಾಣಬೇಕು. ಈ ಎರಡೂ ಸಮಸ್ಯೆಗಳತ್ತ ಜ್ಯೋತಿಬಾ ಗಮನ ಹರಿಸಿದರು.